ಇತ್ತೀಚೆಗೆ ಅಮೆರಿಕದ ಹಾಲಿವುಡ್ ಪ್ರದೇಶದಲ್ಲಿ ಒಂದು ಭಯಂಕರ ಅಗ್ನಿ ದುರಂತವು ನಡೆಯಿತು. ಇದರ ಬಗ್ಗೆ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳುತ್ತಿದ್ದೇವೆ. ಈ ದುರಂತಕ್ಕೆ ಕಾರಣವೇನಿರಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ಈ ಚಿತ್ರದಲ್ಲಿ ನಾವು ನೋಡುತ್ತಿರುವಂತೆ ಜನವರಿ 7ರಂದು ಅಮೆರಿಕದ ಹಾಲಿವುಡ್ ಪ್ರದೇಶದಲ್ಲಿ ಒಂದು ಭಯಂಕರ ಅಗ್ನಿ ದುರಂತವು ನಡೆಯಿತು. ಮತ್ತು ಈ ದುರಂತದಲ್ಲಿ ಪ್ರತಿಷ್ಠಿತ ರಾಜಕಾರಣಿಗಳ ಮತ್ತು ಹಾಲಿವುಡ್ನ ಸಿನಿಮಾ ತಾರೆಯರ ಮನೆಗಳೂ ಸೇರಿದಂತೆ ನೂರಾರು ಮನೆಗಳು ಸುಟ್ಟು ಭಸ್ಮವಾದವು. ಈ ಅಗ್ನಿ ದುರಂತಕ್ಕೆ ಕಾರಣವೇನು ಎಂಬುದು ಯಾರಿಗೂ ತಿಳಿಯದಾಗಿದೆ. ಆದರೆ ಜನವರಿ 5ರಂದು ಇಲ್ಲಿ Hollywood golden globes awards ಎಂಬ ಅವಾರ್ಡ್ ಫಂಕ್ಷನ್ ನಡೆಯಿತು. ಮತ್ತು ಇಲ್ಲಿ ನೆರೆದಿದ್ದ ಜನರು ಭಗವಂತನ ಬಗ್ಗೆ ಅವಹೇಳನ ಮಾಡಿ ಭಗವಂತನಿಗೆ ದೊಡ್ಡ ಸೊನ್ನೆಯನ್ನು ಕೊಟ್ಟು ಆ ನಗರವನ್ನು the godless city, ದೈವರಹಿತ ನಗರ ಎಂದು ಪ್ರಕಟಿಸಿದರು. ಮತ್ತು ಇದರ ಪರಿಣಾಮ ಜನವರಿ 7ರಂದು ಈ ಭಯಂಕರ ಅಗ್ನಿ ದುರಂತವು ನಡೆಯಿತು. ಇದು ದೈವರಹಿತ ನಾಗರಿಕತೆಯ ಪರಿಸ್ಥಿತಿಯಾಗಿದೆ. ಇಂತಹ ಅನೇಕ ನಿದರ್ಶನಗಳ ಮೂಲಕ ಭಗವಂತನು ತನ್ನ ಇರುವಿಕೆಯನ್ನು ತೋರಿಸುತ್ತಿದ್ದರೂ ಮೂರ್ಖ ನಾಸ್ತಿಕ ಜನರು ಭಗವಂತನ ಇರುವಿಕೆಯ ಬಗ್ಗೆ ಅಲ್ಲಗಳೆಯುತ್ತಿದ್ದಾರೆ. ಮತ್ತು ಇಂತಹ ನಾಸ್ತಿಕತ್ವದಿಂದ ಸಮಾಜದಲ್ಲಿ, ದೇಶದಲ್ಲಿ ಶಾಂತಿಯು ನೆಲೆಸಲು ಹೇಗೆ ಸಾಧ್ಯ? ಮತ್ತು ಇಂತಹ ಪ್ರಕೃತಿ ವಿಕೋಪಗಳನ್ನು ತಡೆಯಲು ಹೇಗೆ ಸಾಧ್ಯ? ಆದ್ದರಿಂದ ನಾವು ಭಗವಂತನ ಅಸ್ತಿತ್ವದಲ್ಲಿ ನಂಬಿಕೆಯಿಟ್ಟು ಅವನ ಆಶ್ರಯವನ್ನು ಪಡೆಯಬೇಕು. ಹರೇ ಕೃಷ್ಣ.